Hi friends, welcome to my YouTube channel. ತುಂಬ ದಿನಗಳ ನಂತರ ನಾವೆಲ್ಲ ಅರಸೀಕೆರೆ ಜೇನುಕಲ್ಲು ಬೆಟ್ಟಕ್ಕೆ ಹೋಗಬೇಕು ಅಂತ ಮಾತಾಡ್ಕೊತಾ ಇದ್ವಿ. ನಾನು ಮತ್ತು ನಮ್ಮಕ್ಕ ಮತ್ತು ನನ್ನ ಫ್ರೆಂಡು ಮೂರು ಜನನೂ ಜೇನುಕಲ್ಲು ಬೆಟ್ಟಕ್ಕೆ ಹೋಗಬೇಕು ಅಂತ ತೀರ್ಮಾನ ಮಾಡಿಕೊಂಡು ಪೌರ್ಣಮಿ ದಿನ ಹೋಗೋಣ ಅಂತ ಫಸ್ಟ್ ಟೈಮು ಇದು ಮಾಡ್ಕೊಂಡಿದ್ವಿ. ತುಂಬ ರಶ್ ಇರುತ್ತೆ ಪೌರ್ಣಮಿ ದಿನ. ನಾವು ಬಸ್ಸಿಗೆ ಬಂದು ಅರಸೀಕೆರೆಗೆ ಬಂದು ಮತ್ತು ಅರಸೀಕೆರೆಯಿಂದನೂ ಬೆಟ್ಟಕ್ಕೆ ಬಸ್ಸು ಕನ್ವೀನಿಯೆಂಟು ತುಂಬ ಚೆನ್ನಾಗಿರುತ್ತೆ. ನಮ್ಮ ಅಕ್ಕ ಇವಳು ಅಲ್ಲಿಂದ ಚೆನ್ನಾಗಿರುತ್ತೆ ಬಸ್ಸು, ಅಂದರೆ ತುಂಬ ರಶ್ ಇರುತ್ತೆ. ಅದರಲ್ಲಂತೂ ಇವಾಗ ಫ್ರೀ ಅಂತ ಹೇಳ್ತಾರೆ, ಬಟ್ ಆದ್ರೂ ಈಗ ಆ ದೇವ್ರ ಮೇಲೆ ಭಕ್ತಿ ಇದ್ದರೆ ಹೋಗ್ಬೇಕು ಅಂತಂದರೆ ಫ್ರೀ ಇಲ್ಲ ಅಂದ್ರೂ ಸತ ಹೋಗ್ತಾರೆ ಅಲ್ವಾ ದರ್ಶನ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು. ಹಾಗಾಗಿ ರಶ್ ಇರುತ್ತೆ. ತುಂಬ ಅಂದರೆ ತುಂಬ ಜನ ಇದ್ದರು. ನಮಗೆ ದರ್ಶನ ಫ್ರೀಯಾಗಿ ಆರಾಮಾಗಾಯಿತು, ಸಮಾಧಾನಾಗಿ. ಜನ ತುಂಬ ಜಾಸ್ತಿ ಇದ್ರೂ ಪರವಾಗಿಲ್ಲ, ಚೆನ್ನಾಗಿ ದರ್ಶನ ಆಯಿತು. ಅಲ್ಲಿಂದ ಬೆಟ್ಟದ ಮೇಲಿಂದ ನಾವು ನೆಕ್ಸ್ಟು ಬರ್ತಾ ಸ್ವಲ್ಪ ಫೋಟೋಸು ವೀಡಿಯೋಸು ಈ ಥರ ಎಲ್ಲ ಮಾಡ್ಕೊಂಡ್ವಿ. ಚೆನ್ನಾಗಿತ್ತು ವ್ಯೂ. ಬೆಟ್ಟದ ಮೇಲಿಂದ ಆ ಕಡೆ ಹಳ್ಳಿ ಗದ್ದೆಗಳದ್ದು ಜಮೀನಿಂದು ಎಲ್ಲ ವ್ಯೂ ತುಂಬ ಚೆನ್ನಾಗಿತ್ತು. ಒಂದಿನ ಹೋಗಿ ಬರಲಿಕ್ಕೆ ಚೆನ್ನಾಗಿದೆ ಪ್ಲೇಸು. ಆರಾಮಾಗಿ ಒಂದಿನ ಟೈಮ್ ಸ್ಪೆಂಡ್ ಮಾಡ್ಬೋದು. ಮತ್ತು ಜೇನುಕಲ್ ಸಿದ್ದಪ್ಪ ಭಕ್ತಿ ಇಟ್ಟರೆ ಯಾವ ಕೆಲಸ ಬೇಕಾದರೂ ಆಗುತ್ತೆ. ನನಗೂ ತುಂಬ ಕೆಲಸಗಳಾಗಿದೆ ಜೇನುಕಲ್ ಸಿದ್ದಪ್ಪ ಭಕ್ತಿಯಿಂದ. ಹಾಗಾಗಿ ನಾವು ಅವಾಗವಾಗ ಹೋಗ್ತಾ ಇರ್ತೀವಿ ಬೆಟ್ಟಕ್ಕೆ. ಅಲ್ಲೇ ಪಕ್ಕದಲ್ಲಿ ಮುರುಂಡಿ ಮಲ್ಲಿಕಾರ್ಜುನ ಸ್ವಾಮಿ ನಮ್ಮ ಮನೆದೇವರು. ಹಾಗಾಗಿ ಮನೆದೇವ್ರಿಗೆ ಹೋದಾಗೆಲ್ಲ ನಾವು ಹೋಗ್ತಾ ಇರ್ತೀವಿ. ಬಟ್ ಈ ಸಲ ನಮ್ಮ ಅಕ್ಕಾರೆಲ್ಲ ಇಲ್ಲ, ಈ ಸಲ ನಾವು ಹೋಗೋಣ, ಬಸ್ಸಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟಿ ಬಂದಿದ್ದು. ಮತ್ತು ನಮ್ಮ ಇನ್ನೊಬ್ಳು ಅಕ್ಕ ಅವಳು ಒಂದು ಸಲನೂ ಬೆಟ್ಟಕ್ಕೆ ಬಂದೇ ಇರಲಿಲ್ಲಂತೆ. ಹಂಗಾಗಿ ಹೋಗೋಣ ಹೋಗೋಣ ಅಂತ ಅವಳದೇ ತುಂಬ ಹಿಂಸೆ ಜಾಸ್ತಿ ಆಗಿಬಿಟ್ಟಿತ್ತು. ಹಾಗಾಗಿ ಅವಳು, ನಾನು ಮತ್ತು ನಮ್ಮ ಅಕ್ಕ ಎಲ್ಲ ಬಂದಿದ್ದು. ತುಂಬ ಚೆನ್ನಾಗಿ ದರ್ಶನ ಆಯಿತು. ಅದಾದಮೇಲೆ ನೆಕ್ಸ್ಟು ಪ್ರಸಾದ. ಅಲ್ಲಿ ತುಂಬ ಕ್ಯೂ ಇತ್ತು, ತುಂಬ ಕ್ಯೂ ಅಂದರೆ ತುಂಬ ಕ್ಯೂ. ಆದ್ರೂ ನೀಟಾಗಿ ಪ್ರಸಾದನೂ ಸಿಕ್ತು. ಮುದ್ದೆ, ಸಾಂಬಾರು, ಅನ್ನ. ಕೆಲವೊಂದು ಟೈಮು ಅಂದರೆ ಯಾರಾದರೂ ಭಕ್ತಾದಿಗಳು ಮಾಡಿಸಿದ್ರೆ ಪಾಯಸ ಈ ಥರ ಎಲ್ಲ ಮಾಡಿಸ್ತಾರೆ. ಪ್ರಸಾದ ಎಲ್ಲ ಮುಗಿಸ್ಕೊಂಡು ಸಿಂಪಲಾಗಿ ಒಂದೊಂದು ಐಸ್ ಕ್ರೀಮ್ ತಿಂದ್ಬಿಟ್ಟು ಅಲ್ಲಿಂದ ಹೊರಟು. Thank you friends, please subscribe ಮಾಡಿ, ಸಪೋರ್ಟ್ ಮಾಡಿ.